ಕೋಲಾರ ನಗರದ ಕ್ಲಾಕ್ ಟವರ್ ಬಳಿಯ ಹಜರತ್ ಟಿಪ್ಪು ಸುಲ್ತಾನ್ ಶಹೀದ್ ಆಟೋ ರಿಕ್ಷಾ ನಿಲ್ದಾಣದ ಚಾಲಕರು ಹಾಗೂ ಜಿಲ್ಲಾ ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಜಿಲ್ಲಾ ಸಂಘದ ಅಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ 155ನೇ ಜನ್ಮದಿನವನ್ನ ಸರಳವಾಗಿ ಪುಷ್ಪ ನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಆಟೋ ಚಾಲಕರಲ್ಲಿ ಎಲ್ಲಾ ಸಮುದಾಯದ ಜನರು ಒಗ್ಗೂಡಿ ಕೆಲಸ ಮಾಡುತ್ತಿದ್ದು, ಭಾವೈಕ್ಯತೆಯ ಪ್ರತೀಕವಾಗಿ ನಾವುಗಳು ಜಾತಿ ಭೇದ ಭಾವ ಮರೆತು ಗಾಂಧಿ ಜಯಂತಿಯನ್ನ ಪ್ರಥಮ ಬಾರಿಗೆ ಆಚರಿಸುತ್ತಿದ್ದು, ಪ್ರತಿ ವರ್ಷ ಎಲ್ಲಾ ನಾಡ ಹಬ್ಬಗಳನ್ನ ಇನ್ನು ಮುಂದೆ ಆಚರಿಸಲಾಗುತ್ತೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸಿಹಿ ಹಂಚಿಕೆ ಮಾಡಿದ್ರಲ್ಲದೆ ಹಿರಿಯ ಆಟೋ ಚಾಲಕರನ್ನ ಮತ್ತು ಹಿರಿಯ ಗಣ್ಯರನ್ನ ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯ ಮುಖಂಡ ಇಮ್ರಾನ್ ಪಾಷಾ ಮಾತನಾಡಿ, ಆಟೋ ಚಾಲಕರು ಪ್ರೀತಿ ವಿಶ್ವಾಸದಿಂದ ಗಾಂಧಿ ಜಯಂತಿ ಆಚರಣೆ ಮಾಡುತ್ತಿರುವುದು ಸಂತೋಷ ತಂದಿದೆ. ಆಟೋ ಚಾಲಕರು ಕೇವಲ ತಮ್ಮ ಕೆಲಸ ನಿರ್ವಹಣೆ ಮಾಡದೆ ಜನಸೇವೆ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು.
ಫೋಟೋ ಪೇಪರ್ಕು.
ಪೇಪರ್ ಕಳಿಸಿಲ್ಲ.
ಇವತ್ತಿನ ದಿನ ಅಕ್ಟೋಬರ್ 2ನೇ ತಾರೀಕು ಎಲ್ರಿಗೆ ಗೊತ್ತಿದೆ, ನಮ್ಮ ಗಾಂಧಿ ಜಯಂತಿ ಅಂತ ನಾವು ಆಚರಿಸ್ತೀವಿ. ನನಗೆ ತುಂಬ ಸಂತೋಷ ಆಯಿತು. ಕೋಲಾರ ಕ್ಲಾಕ್ ಟವರ್ ಹತ್ರ ತ್ರಿಚಕ್ರ ವಾಹನ ಚಾಲಕರು ಎಲ್ಲ ಸೇರಿ ಪ್ರೀತಿ ವಿಶ್ವಾಸದಿಂದ ನಮ್ಮ ಗಾಂಧಿ ಜಯಂತಿಯನ್ನು ಆಚರಿಸಿದರು. ಇದರಲ್ಲಿ ಏನಾದರೆ ನಮ್ಮ ಕೋಲಾರದಲ್ಲಿ ಒಂದು ಶಾಂತಿಯುತ ವಾತಾವರಣ ಕ್ರಿಯೇಟ್ ಆಗ್ತಾ ಇದೆ. ಅದು ನಮಗೆ ಯಾಕಂದರೆ ಸಂತೋಷ ಆಗ್ತಾ ಇದೆ. ಇಲ್ಲಿ ಆಟೋ ಚಾಲಕರು ತುಂಬ ನಮ್ಮ ಅಧ್ಯಕ್ಷರು ಮಂಜುನಾಥ್ ಅವ್ರ ನೇತೃತ್ವದಲ್ಲಿ ನಮ್ಮ ಎಲ್ಲ ಆಟೋ ಡ್ರೈವರ್ ಅಸ್ಗರ್ ಇರಲಿ.
ನಾವು ಟವರಲ್ಲಿ ಈ ಸತಿ ಗಾಂಧಿ ಜಯಂತಿ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಎಲ್ಲ ನಮ್ಮ ಆಟೋ ಹುಡುಗರು ಎಲ್ಲರಿಗೂ ನಾವು ಅನುಕೂಲ ಮಾಡ್ತೀರಿ. ನಮ್ಮ ಕೈಲಾದಷ್ಟು ಮಟ್ಟಿಗೆ ಡ್ರೈವರ್ಸ್ಗೆ ಏನನ್ನ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನ ಇನ್ನು ಮುಂದೆ ನಾವೆಲ್ಲ ಇರೋದನ್ನ ಒಗ್ಗೂಡಿಸ್ಕೊಬೇಕು. ಎಲ್ಲರಲ್ಲಿ ನಾವೆಲ್ಲ ಡ್ರೈವರ್ಸು ಎಲ್ಲ 40-30 ವರ್ಷದಿಂದ ಆಟೋ ಓಡಿಸ್ತವ್ರೆ, ಅವರ ಆದಷ್ಟು ಅನುಕೂಲಗಳಿಲ್ಲ. ಅದಕ್ಕೆ ನಾನು ಈ ಸತಿ ಈಗ ಆಟೋ ಯೂನಿಯನ್ನಿಂದ ನಾನು ಆಫೀಸ್ ಮಾಡಿದ್ದೀನಿ. ನಮ್ಮಲ್ಲಿ ಸರ್ಕಾರದಿಂದ ಏನೇನು ಬರುತ್ತೋ ಸವಲತ್ತನ್ನು ಅದನ್ನು ನೀವು ಕೇಳಿ ನಮ್ಮಿಂದ ಮಾಡಿಸ್ಕೊಬೇಕು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ನಾವು.
ನಮ್ಮ ಮಹಾತ್ಮ ಗಾಂಧಿ ಜಯಂತಿನ ಇವತ್ತು ಕ್ಲಾಕ್ ಟವರಲ್ಲಿ ಆಚರಣೆ ಮಾಡಿದ್ವಿ. ಎಲ್ಲ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟ ಸೇರಿ ಇವತ್ತು ಆಟೋ ಟಿಪ್ಪು ಸುಲ್ತಾನ್ ಆಟೋ ಸ್ಟ್ಯಾಂಡನ್ನ ಎಲ್ಲ ಆಟೋ ಚಾಲಕರೆಲ್ಲ ಒಗ್ಗಟ್ಟಾಗಿ ಇವತ್ತೆಲ್ಲ ಇವತ್ತು ಆಚರಣೆ ಮಾಡ್ತಾವ್ರೆ. ಭಾಳ ಖುಷಿ ಆಗುತ್ತೆ ನಮಗೆ. ಎಲ್ಲ ಇಲ್ಲಿ ಜಾತಿ ಮಧ್ಯೆ ನೋಡ್ತಾ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಇವತ್ತು ಇಮ್ರಾನ್ ಭಾಯ್ ಆಗಲಿ, ಸರ್ ಹೆಸರು ಮಂಜುನಾಥ್ ಸರ್ ಆಗಲಿ, ಎಲ್ಲ ನಮ್ಮ ಆಟೋ ಚಾಲಕರೆಲ್ಲ ಸ್ನೇಹಿತರೆಲ್ಲ ಆಗಲಿ ಒಳ್ಳೆ ಕೆಲಸ ಮಾಡ್ತಾವ್ರೆ. ದೇವರು ಇನ್ನೂ ಅವ್ರಿಗೆ ಶಕ್ತಿ ಕೊಡಲಿ. ಈ ಥರ ಒಗ್ಗಟ್ಟು ನಾವು ಇರೋಣ. ಜಾತಿ ಮಾತಿನ ಎಲ್ಲ ಬಿಟ್ಟು, ದೇವನ ಬಿಟ್ಟು ಇವತ್ತು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ. ಭಾಳ ನಮ್ಗೆ ಖುಷಿ ಆಯಿತು. ನನಗೆ ಇಲ್ಲಿ ಕರೆದು ಸನ್ಮಾನ ಮಾಡಿ ಎರಡು ಮಾತು ಅವಕಾಶ ಕೊಟ್ಟರೆ ನಮ್ಮ ಇಮ್ರಾನ್.